ಅದು ಮಳೆಗಾಲ. ಈಗಿನಂಗ ಸ್ವಲ್ಪ ಮಳೆ ಆಕಿರ್ಲಿಲ್ಲ. ಒಮ್ಮೆ ಶುರು ಆತಂದ್ರ ಧೋ ಧೋ ಅಂತ ಸುರಿತಿತ್ತು. ಪಣೋಳಿಗೊಂದು ನೀರ ದಡ ದಡ ಅಂತ ಹಂಗ ಒಂದ ಸವನ ಬೀಳ್ತಿತ್ತು. ಆಗ ನಮ್ಮವ್ವ ನಮ್ಮ ಆಯಿ ಮನಿ ನಮ್ಮನ್ನು ಹೊರಗೆ ಹಾಕಿ ಹೊಸ ಮನೆಗೆ ತಾವು ಹೋಗಿದ್ರು. ನಮ್ಮಪ್ಪ ದುಡಿಯೋದಿಲ್ಲ ಅನ್ನೋದು ಒಂದೇ ಕಾರಣ. ಅದಕ್ಕೆ ಅವ್ವ ನಮ್ಮ ಆಯಿ ಅಂದದ್ದೇನೆಲ್ಲ ಅನಿಸ್ಕೊಂಡು ಆ ಮನ್ಯಾಗ ಇಬ್ಬರದು ಒಬ್ಬಾಕಿನ ದುಡ್ಯಾಕಿ. ನಸಿಕಿನಾಗ 4 ಗಂಟೆಗೆ ಎದ್ದು 12 ಸೇರು ಜೋಳ ಬೀಸೋದು. ಗಿರ್ನ್ಯಾಗ ಬೀಸಿದ ಹಿಟ್ಟ ಚಲೋ ಇರೋದಿಲ್ಲ, ಅದಕ್ಕೆ ಇಂಜಿನ್ ವಾಸ ಬರ್ತೈತಿ ಅಂತ ಹೇಳಿ ನಮ್ಮ ಆಯಿ ನಮ್ಮ ಅವ್ವನ ಕಡೆ ಆ ಜೋಳದ ಎಲ್ಲ ಹಿಟ್ಟನ್ನು ಮಾಡ್ಸಾಕಿ. ಅವರಿಗೆ ಅತ್ತಿಗಳನ್ನ ಕಾಡ್ಲಿಲ್ಲ, ಅತ್ತಿಗೆ ಸೊಸ್ಯಾರನ್ನ ಕಾಡ್ಲಿಲ್ಲ ಅಂದ್ರೆ ಹೆಂಗೆ ನಡ್ದತ್ತು ಜೀವನ? ಸೌಡು ಇರ್ಲಾರ್ದಂಗ ಕೆಲಸ ನಮ್ಮವ್ಗ. ಹೆಣ್ಣು ಮಗಳು ಶೇಖವ್ವ ಚಂದಾಳ ಗೊಂಬಿ, ಎಲ್ಲರ ಕೈಲೇ ಮಾಡಿಸಿಕೊಂಡು ಮಾತಿಗೆ ಕೂಡಾಕಿ. ಕಸೂತಿ ತೆಗಿಯೋ ಕಲಿ ಗೊತ್ತಿತ್ತು ಆಕಿಗೆ. ಆಕಿನ ಹಿಡ್ಯಾವ್ರ ಯಾರಿರ್ಲಿಲ್ಲ. ತಾನು ಸಣ್ಣಾಕಿದ್ರು ಎಲ್ಲ ಆಕಿದ ಕಾರ್ಬಾರ. ಮೇಲಾಗಿ ನಾಲ್ಕನೇ ತಾಸು ಸಾಲಿ ಬೇರೆ ಕಲ್ತಿದ್ಲು. ಅವಾಗ ನಾಲ್ಕನೇ ತಾಸು ಸಾಲಿ ಕಲ್ತಳು ಅಂದ್ರ ದೊಡ್ಡ ಕೆಲಸ ಅದು. ಕಲತ್ ಹೆಣ್ಮಗಳಂದ್ರ ತೀರೇ ಹೋಯ್ತು. ಆಕಿಗೆ ಭಾಳ ಕಿಮ್ಮತ್ತ. ನಾಲ್ಕು ಮಂದಿ ಅಣ್ಣಂದ್ರೊಳಗ ಒಬ್ಬಾಕಿನ ತಂಗಿ ಅಂತ ಸಲಿಗೆನೂ ಭಾಳ. ಅದಕ್ಕೆ ಉಳಿದ ಇಬ್ಬರು ಸೊಸ್ತ್ಯಾರು ದಿನ ದುಡಿಯುವಂಗ ದುಡಿಯೋದೇ ದುಡಿಯೋದು. ನಮ್ಮ ಆಯಿ ಸಾಮಾನ್ಯ ಇರಲಿಲ್ಲ. ಆಕಿ ಎದೆಯೊಳಗ ರೊಕ್ಕದ ಗಿಡ ಹುಟ್ಟಿತ್ತು. ಪ್ರೀತಿ ಅನ್ನೋದು ಹಳ್ಳ ಹಿಡಿದು ಹೋಗಿತ್ತು. ಬಾಯಾಗ ಬೇಗಳಂತೂ ಹೊಸ ಡಿಕ್ಷನರಿ ಬರಿಬೇಕು ಅಂತಾವು. ನಸೀಕಿನ್ಯಾಗ ಲಘು ಏಳಲಿಲ್ಲ ಅಂದ್ರ ಸ್ವಸ್ತ್ಯಾರಿಗೆ ಬಾಯಿ ಬಂದಂಗೆ ಬೈಯು ಆಕಿ. ಈ ಮನ್ಯಾಗ ದುಡ್ಯಾಕ ಬಂದಿರೋ ಏನು ಗಂಡುಗಳು ಕೂಡ ಮಣ್ಕೊಳಕ್ ಬಂದಿರೋ ಅಂತ ತಲೆ ಮೇಲೆ ಮೆಣಸಿನಕಾಯಿ ಅರಿಲಿ, ಎಲ್ಲಿದ್ದೀವು ಗಂಟು ಬಿದ್ದು ಅಂತೀನಿ ಅಂತ ಬೈಯಾಕಿ. ಗಂಡಸ ಮಕ್ಕಳೆಲ್ಲ ಊಟ ಮಾಡಿದ ಮ್ಯಾಗ ಉಳಿದ ಪಲ್ಯಕ್ಕ ಉಳ್ಳಾಗಡ್ಡೆ ಹೆಚ್ಚಿ ಹಾಕಿ ಅದನ್ನ ಈಡ್ ಮಾಡಿ ತಿನ್ನೋದು. ನಿನ್ನ ಅನ್ನ ಅಂತ ಅಂದಿದ್ರ ನೀರಾಕಿ, ನಿನ್ನೆ ಅನ್ನ ಇತ್ತಂದ್ರ ಅದನ್ನ ಮತ್ತೆ ನೀರ್ ಹಾಕಿ ಕುದಿಸೋದು. ಉಳಿದ ಕಾರ್ಬ್ಯಾಳಾಗ ನೀರು ಸುರಿವಿ ಅದನ್ನ ವಾಡ್ ಮಾಡೋದು. ಇದ್ರಾಗ ನಮ್ಮ ಆಯಿ ದೌಳಕ್ಕಿ ಭಾಳ ಶಾನ್ಯಾಕಿದ್ಲು. ಹಂಗಂತ ದೇವರು ಆಕಿ ಪುಣ್ಯಕ್ಕ ಒಂದ್ ವರ್ಷ ತನಕ ಹಾಸಿಯಾಗನ ಮಲ್ಕೊಳ್ಳುವಂಗ ಹೊಳ್ಯಾಡುವಂಗ ಮಾಡಿಬಿಟ್ಟಿದ್ದ. ಆಕಿ ಕಣ್ಣು ಮುಚ್ಚಿಸಿದ ಆಗ ಸತ್ತಾಗ ನಾನು ಮ್ಯಾಟ್ರಿಕ್ ಇದ್ನಿ. ನನಗ ನಮ್ಮ ಅಪ್ಪ, ನಮ್ಮ ಕಾಕ ಪ್ರಹ್ಲಾದಪ್ಪ, ನಮ್ಮವ್ವ ಅಳೋದು ನೋಡಿ ದುಃಖ ಬಂತು. ಅತ್ತೆ ಸಾಕಷ್ಟು ಅತ್ತೆ. ನಮ್ಮ ಆಯಿ ನಮ್ಮವ್ಗ ಒಂದ ಸವನ ಬೈತಿದ್ಲು, ನಿನ್ನ ಮಾರಿ ಮಣ್ಣಾಗ ಅಡಗಲಿ ಅಂತ. ಆದ್ರ ಇಂದ ನಮ್ಮ ಆಯಿ ಮಾರಿನ ಇವತ್ತು ಮಣ್ಣಾಗ ಅಡಗುವಾಗ ನಮ್ಮವ್ವ ಯಾಕೆ ಅಳ್ತಾಳ ಅನ್ನೋದು ನನಗೆ ಗೊತ್ತಾಗ್ಲಿಲ್ಲ. ನಾನು 6 ವರ್ಷ ಇದ್ನಿ ಅಂತ ಅವ್ವ ಹೇಳ್ತಿದ್ಲು. ಏನು ಮಾಡೋದು ತಮ್ಮ, ನಿಮ್ಮ ಆಯಿ ನಮ್ಮನ್ನ ಭಾಳ ಕಾಡ್ಯಾಳು. ಹರಿಶ್ಚಂದ್ರರಾಜನ ಕತೆ ಇತ್ತಲ್ಲ, ಆ ವನವಾಸ ಬಂದಂಗೆ ನಮ್ಮ ವನವಾಸ ಬಂದಿತ್ತು. ಅವನಕ್ಕಿಂತ ಕೆಟ್ಟ ಕಾಲ ನಮಗಿತ್ತು ತಮ್ಮ, ಏನು ಹೇಳಿ ನಿನಗ ಅಂತ ಒಂದ ಸವನ ಆ ಸಂಗತಿ ಎಲ್ಲ ಶುರು ಮಾಡಾಕಿ. ಆಗ ಹತ್ತಿ ಸುಗ್ಗಿ, ಹತ್ತಿ ಬಿಡ್ಸಾಕ ಹೆಂಗಸರೆಲ್ಲ ಕೂಡಿ ಹೋಗ್ತಿದ್ರು.
ನಾನು ಹೋಗುವಾಕಿ. ಒಮ್ಮೆ ನಿನಗ ಕ್ವಾಡಿಗೆಮ್ ಹತ್ತಿತ್ತು. ಕೆಮ್ಮಿ ಕೆಮ್ಮಿ ಮುಖ ಎಲ್ಲ ಕೆಂಪು ಕೆಂಜಗದಂಗ ಆಗಿತ್ತು. ನೀನು ಕೆಮ್ಮುದ್ ನೋಡಿದ್ರ ನನಗೆ ಹೊಟ್ಟೆ ಖಾರ ಕಲಿಸಿದಂಗ ಆಗ್ತಿತ್ತು. ಇಡೀ ಮನ್ಯಾಗ ಸಣ್ಣ ಹುಡುಗ ಆಗ ನೀನೊಬ್ನ. ನಿನ್ನ ನಿಮ್ಮ ಆಯಿ ಎತ್ಕೊಂಡು ಹುಡುಗನ ನಾನು ನೋಡ್ಕೋತೀನಿ, ಎಲ್ಲಾರು ಹೊಲಕ್ಕೆ ಹತ್ತಿ ಬಿಡ್ಸಕ್ ಹೋದ್ರು, ಇನ್ನ ಏನ್ ಮಾಡ್ತೀಯ ತುಳಸವ್ವ, ಲಘು ಹೋಗಲ, ನಿಂದಿನ್ನ ತಿರುದಿಲ್ಲಲ್ಲ ಅಂತ ಭರಭರ ಒಳಗೆ ಬಂದ್ಲು. ನ್ಯಾರಿ ಮಾಡಿ ಹೊಲಕ್ಕೆ ಹೋಗೋದು ದಿವ್ಸದ ರೂಢಿ. ಅಂದ ಅಂದು ತುತ್ತ ನನ್ನ ಗಂಟಲ್ದಾಗ ಇಳಿವಲ್ದು. ನೀರು ಕುಡಿಬೇಕಂದ್ರ ದುಃಖ ಒತ್ತರಿಸಿ ಬಂತು. ಕುತ್ತಿಗೆ ಶಿರ ಬಿಗದಿತ್ತು. ನಿಮ್ಮ ಆಯಿಗೆ ಏನು ಹೇಳ್ಬೇಕು ಅನ್ನೋದ ಗೊತ್ತಾಗಲಿಲ್ಲ. ದಿವಸ ರೊಟ್ಟಿ ಎರಡು ಅರಿವ್ಯಾಗ ಸುತ್ತಕೊಂಡು ಇಂದ ಅದನ್ನ ಮಾಡದ ಗುಟಕ ಇಂದ ಅದನ್ನು ಮಾಡದ ಗುಟಕ ನೀರು ಕುಡಿಲಾರ್ದ ಹತ್ತಿ ಬಿಡ್ಸಾಕ ಹೊಲಕ್ಕೆ ತಯಾರಾದೆ. ಸೌದಿ ನಿಂಬೆವ ಅಗಸರ್ ಬೋಸವ ಸೇವನ ಬೇದ ಬೇದ್ರು. ಈಗ ಹುಡುಗ ಕ್ವಾಡಿಗೆ ಮತ್ತಿ ಸಾಯಕತ್ತೈತಿ. ಅದನ್ನ ಬಿಟ್ಟ ನೀ ಹೆಂಗಾರೆ ಬಂದೆ ತುಳ್ಸವ್ವ ಹತ್ತಿ ಹೊಲಕ್ಕ, ನಿನಗೇನು ಕಳ್ಳ ಕಕ್ಕಲತಿ ಐತಿಲ್ಲೋ ಅಂತ ಒಂದ ಸವನ ಅಂದ್ರು. ನನಗ ಹೊಟ್ಯಾಗ ಬೆಂಕಿ ಕೊಳಿ ತಿರುವಿದಂಗಾತು. ನಿಮ್ಮ ಆಯಿ ಬಗಲಾಗ ನೀ ಕುಂತು ನಮ್ಮನ್ನ ಕೆಮ್ಮಿ ಕೆಮ್ಮಿ ನೋಡ್ತಿದ್ದಿ. ನೀ ಕೆಮ್ಮುವಾಗೆಲ್ಲ ನನ್ನ ಎದಿ ದಸಕ್ ಅಂತಿತ್ತು. ಕಣ್ಣೀರ ಸುರಿಸಿ ಅವ್ವ ಹೊಲಕ್ಕೆ ಹೋಗಬೇಡ ಅಂತ ಅಳ್ತಿದ್ಲು. ನಿಮ್ಮ ಆಯಿ ಬೇಗಳ ನನ್ನ ಹೊರಸಲ್ದಿಂದ ಕಾಲ ಹೊರಗೆ ಹಾಕುವಂಗ ಮಾಡ್ತಿತ್ತು. ಸೀರೆ ಸೆರಗಿನಿಂದ ಮಾರಿ ಮುಚ್ಚಿಕೊಂಡು ಹೊರಗೆ ಬಂದು ಹೊಲಕ್ಕೆ ಹೋದೆ. ನಿಂಬೆವ್ಗ ಶಿವನವ್ಗ ನನ್ನ ಕಳ್ಳ ನಿನ್ನ ಮ್ಯಾಲ ಎಷ್ಟೈತಿ ಅನ್ನೋದು ತೋರ್ಸಕ್ಕೆ ಆಗಲಿಲ್ಲ. ಜಗತ್ನಾಗ ಕೆಟ್ಟ ಅತಿ ಇರ್ಬೋದು, ಆದ್ರೆ ಕೆಟ್ಟ ಅವ್ವ ಇರೋದಿಲ್ಲ ಅನ್ನೋದು ತಮ್ಮ ಅವ್ರಿಗೇನು ಗೊತ್ತಾ ಅಂತ ನಮ್ಮ ಅವ್ವ ಮ್ಯಾಲಿನ ಮ್ಯಾಲ ಹೇಳ್ತಿದ್ಲು.